ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿದೆ ಡೈಲಿ ವ್ಲಾಗ್ನ ಮಾಡಿ. ಸೊ ಇವತ್ತು ಡೈಲಿ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನನ್ನ ಮಗನಿಗೆ ಮುಡಿ ಕೊಟ್ಟಿದ್ದಂತಹ ಕೆಲವೊಂದು ಗ್ಲಿಮ್ಸ್ ಇತ್ತು, ಅದನ್ನು ನಾನು ಆ್ಯಡ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವತ್ತಿನ ವ್ಲಾಗ್ನಲ್ಲೇ ಈ ಒಂದು ವೀಡಿಯೋಸ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹೋಪ್ you ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್ ಆಗಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ತಡ ಮಾಡೋದು ಬೇಡ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ನಾಮಕರಣ ಆದಮೇಲೆ ನಾವು ಇವಾಗ ನಮ್ಮ ಮನೆ ದೇವರ ಸನ್ನಿಧಾನಕ್ಕೆ ಬಂದಿದ್ದೀವಿ. ಸೊ ನನ್ನ ಮಗನಿಗೆ ಒಂಬತ್ತು ತಿಂಗಳಿಗೆ ನಮ್ಮನೆ ದೇವರಿಗೆ ಮೊದಲನೇ ಮುಡಿ ಕೊಡಬೇಕಲ್ವ, ಸೊ ಹಾಗಾಗಿ ಅವನಿಗೆ ಮುಡಿ ಕೊಡೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ನನ್ನ ಮಗ ಸ್ವಲ್ಪ ಸ್ವಲ್ಪ ಎಲ್ಲ ವಿಪರೀತನೇ ಹಠ ಮಾಡ್ದ. ತುಂಬ ಅಂದರೆ ತುಂಬಾ ಹತ್ತ ಮುಡಿ ಮಾಡಿಸ್ಕೊಬೇಕಾದ್ರೆ. ಅಂದರೆ ಅವನಿಗೆ ಸ್ಟಾರ್ಟಿಂಗ್ ಈ ಥರ ನೀರೆಲ್ಲ ಹಾಕಿ ಅವನ್ನ ಸ್ವಲ್ಪ ಶೇಕ್ ಮಾಡಿ ಗಾಬರಿ ಮಾಡಿಬಿಟ್ರು. ಸೊ ಹಾಗಾಗಿ ವಿಪರೀತ ಆತ ಮುಡಿ ಕೊಡಿಸ್ಕೊಳಕ್ಕಂತೂ. ಅವ್ನು ಹೇಳ್ತೀರ ನನಗೆ ಸಂಕಟ ಆಗೋಯ್ತು. ಕಣ್ಣಲ್ಲಿ ಸಾಮಾನ್ಯ ಅವನಿಗೆ ನೀರು ಬರೋದು ಕಮ್ಮಿ, ಕಣ್ಣಲ್ಲಿ ಅಷ್ಟು ಬೇಗ ಅವನಿಗೆ ನೀರು ಬರಲ್ಲ. ಸೊ ವಿಪರೀತ ಕಣ್ಣೀರೆಲ್ಲ ಹಾಕ್ಕೊಂಡು ಅಳ್ತಾ ಇತ್ತು ನನ್ನ ಪುಟಾಣಿ. ತುಂಬಾ ಬೇಜಾರಾಯಿತು, ಅಂದರೆ ಅವನು ಹತ್ತಿದ್ದಕ್ಕೆ ಬೇಜಾರಾಯಿತು. ಅದು ಅದು ಹೊರತುಪಡಿಸಿ ನಮ್ಮ ಮನೆ ದೇವರಿಗೆ ಮೊದಲನೇ ಮುಡಿ. ಸೊ ಮನೆ ದೇವರ ಆಶೀರ್ವಾದ ಯಾವತ್ತೂ ಮೊದಲು ಇರಬೇಕು. ಸೊ ಇವಾಗ ಅವನಿಗೆ ಮುಡಿಯೆಲ್ಲ ಕೊಟ್ಟಿದ್ದಾಯಿತು. ಮುಡಿಯೆಲ್ಲ ಕೊಟ್ಟು ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಇವಾಗ ದೇವರ ದರ್ಶನಕ್ಕೆ ಅಂತ ಹೇಳಿ ಆ ದೇವಸ್ಥಾನದ ಒಳಗಡೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಏನು ನನಗೆ ನನ್ನ ಅಪ್ಪನ ಮನೆಯಿಂದ ಬರಬೇಕಾದ್ರೆ ಮಡ್ಲಕ್ಕಿ ಎಲ್ಲ ಹಾಕಿದರು. ಅದನ್ನು ನಮ್ಮ ಮನೆ ದೇವರಿಗೆ ತೊಗೊಂಡೋಗಿ ಅದನ್ನು ಕೊಟ್ಟು ಇವಾಗ ನನ್ನ ಮಗನಿಗೆ ಮುಡಿಯೆಲ್ಲ ಆಗಿದೆ. ಸೊ ಪೂಜೆ ಮಾಡಿಸ್ತಾ ಇದ್ದೀವಿ.
ಇನ್ನು ನನ್ನ ಮನೆ ದೇವರು ಬ್ರಹ್ಮಲಿಂಗೇಶ್ವರ. ನಾನು ತುಂಬ ನಂಬಿರೋ, ತುಂಬ ಆರಾಧಿಸುವಂತಹ ನನ್ನ ಮನೆ ದೇವರು. ಯಾವಾಗಲೂ ನಮ್ಮ ಪಾಲಿಗೆ ಶ್ರೀರಕ್ಷೆಯಾಗಿ ನಮ್ಮನ್ನು ಸರಿ ಮಾರ್ಗದಲ್ಲಿ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ಒಂದು ಭರವಸೆಯಲ್ಲಿ ನಾವು ತುಂಬಾ ಖುಷಿಯಾಗಿದ್ದೀವಿ.
ಎಲ್ಲಿ ಬಂದಿರೋದು ನೀವು?
ಭಗವಂತ ನಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ. ಸಮ್ಟೈಮ್ಸ್ ನಮಗೂ ಬೇಜಾರಾಗುತ್ತೆ, ಕಣ್ಣೀರು ಬರುತ್ತೆ. ಅದರಲ್ಲೂ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಅದೆಷ್ಟು ಕಣ್ಣೀರು ಹಾಕಿದ್ದೀನಿ, ಅದೆಷ್ಟು ಸಂಕಟ ಅನುಭವಿಸಿದ್ದೀನಿ ಅಂದರೆ ಆ ಭಗವಂತನಿಗೆ ಮಾತ್ರ ಗೊತ್ತು. ಅದಕ್ಕೆಲ್ಲ ಉತ್ತರ ನೀನೇ ಅಂತ ನಾನು ಸುಮಾರು ಸಲ ದೇವ್ರ ಹತ್ರನೂ ಹೇಳ್ತಾ ಇರ್ತೀನಿ, ನೀನೇ ಅದಕ್ಕೆಲ್ಲ ಉತ್ತರ ಅಂತ. ಸೊ ಅದು ಎಷ್ಟು ಜನ ನಂಬ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಈ ಸಲ ಈ ಥರ ನಾನೆಲ್ಲ ಕೊರಗಬೇಕಾದ್ರೆ, ಕಣ್ಣೀರು ಹಾಕಬೇಕಾದ್ರೆ ನನಗೆ ಒಂದು ಕನಸಿನ ಮೂಲಕನೋ ಅಥವಾ ಯಾವುದೋ ಒಂದು ಮೂಲಕ ನನಗೆ ಕೆಲವೊಂದು ಬಾರಿ ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನ ಭಗವಂತ ನನ್ನ ನನಗೆ ಯಾವುದಾದ್ರೂ ಒಂದು ಮೂಲಕ ಮಾಡಿರ್ತಾರೆ. ಸೊ ಆ ಒಂದು ಧೈರ್ಯ, ಸಾವಿರ ಜನ ಕೆಡ್ಸೋದಕ್ಕಿದ್ರು ಕಾಯೋದಕ್ಕೆ ಒಬ್ಬ ಇದ್ದೇ ಇರ್ತಾನೆ ಅಂತಾರಲ್ಲ, ಹಾಗೆ ನನ್ನ ಮನೆ ದೇವರು ನಮಗೆ ಶ್ರೀರಕ್ಷೆಯಾಗಿ ನಮ್ಮನ್ನು ಕಾಪಾಡ್ತಿದ್ದಾರೆ ಅನ್ನೋ ನಂಬಿಕೆ. ಸೊ ಅವತ್ತಿನ ದಿನವೂ ಅಷ್ಟೇ, ನೀವು ನೋಡ್ತಾ ಇರ್ಬೋದು, ಇವಾಗ ನನ್ನ ಮಗನಿಗೆ ಆಶೀರ್ವಾದ ಮಾಡೋದಕ್ಕೆ ಅಂತೇಳಿ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ.
ಬರ್ತಾ ಅವನು ಹೂಮಾಲೆನ ತೊಗೊಂಡು ಬಂದ. ಅದು ಯಾವ ಥರ ಇತ್ತು ಅಂದರೆ, ಭಗವಂತನೇ ನನ್ನ ಮಗನಿಗೆ ಹೂವಿನ ಹಾರ ಹಾಕಿ ಅವ್ರ ಊರಿಗೆ welcome ಮಾಡ್ಕೊಂಡಿದ್ದ ಥರ ಇತ್ತು. ಸೊ ಇದಕ್ಕಿಂತ ದೊಡ್ಡ ಆಶೀರ್ವಾದ ಮತ್ತೊಂದು ಎಲ್ಲಿದೆ ಅಲ್ಲ. ಸೊ ತುಂಬಾ ಖುಷಿ ಆಯಿತು ನಮ್ಮ ಪಾಲಿಗೆ. ನಮ್ಮ ಮನೆ ದೇವರು ಯಾವಾಗಲೂ ಶಾಶ್ವತವಾಗಿದ್ದಾನೆ ಅನ್ನೋ ಒಂದು ಆತ್ಮಸ್ಥೈರ್ಯದೊಂದಿಗೆ ನಮ್ಮ ಜೀವನ ಇನ್ನು ಮುಂದೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ, ಧೈರ್ಯ, ಖುಷಿ ಎಲ್ಲವನ್ನು ಹೊತ್ತು ಆ ಭರಸ್ ಭರವಸೆನಲ್ಲೇ ನಾವು ಮುನ್ನಡೀತಾ ಇದ್ದೀವಿ.
ಬಿಟ್ಬಿಡು ಮನೆ, ಆ ಕಡೆ ಬಿಟ್ಬಿಡು, ಬಿಡು. ಸಾಕು. ಅಯ್ಯೋ.
ಇನ್ನು ನಾಮಕರಣ ಎಲ್ಲ ಮುಗಿಸಿ ಹರ್ಷ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ಊರಿಗೆ ಹೋಗಿ, ಅವರು ಬಂದಿರಲಿಲ್ಲ. ಸೊ ಇವತ್ತು ಬಂದರು. ಇವಾಗ ಬಂದಮೇಲೆ ನಾನು ಹರ್ಷ ಇಬ್ಬರು ಊಟಕ್ಕೆ ಅಂತೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಏನಂತ ಅಂದರೆ, ನಮಗೆ ದೀಪಾವಳಿ ಹಬ್ಬ ಆಗೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ಮಾಡೋ ಒಂದು ತರಾತುರಿಯಲ್ಲಿ ದೀಪಾವಳಿ ಹಬ್ಬ ಇನ್ನೊಂದು ಟ್ವೆಂಟಿ ಡೇಸ್ ಇದೆ ಅನ್ನೋ ಹಾಗೆಯೇ ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡೋಂಗಿರಲಿಲ್ಲ. ನಾವು ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದಿದ್ವಿ. ಅದಾದಮೇಲೆ ಕಾರ್ತಿಕ್ ಮಾಸ ಷಷ್ಠಿ ಅಂತೆಲ್ಲ ಬಂತು. ಸೊ ಆವಾಗ ನಾವು ನಾನ್ ವೆಜ್ ತಿನ್ನೋಂಗಿರಲಿಲ್ಲ. ಇವಾಗ ಏನಾಗಿದೆ ಅಂತ ಅಂದರೆ, ನಮ್ಮ ಊರಿನಲ್ಲಿ ಫಾರ್ಟಿ ಏಯ್ಟ್ ಡೇಸ್ ಏನು ನಾನ್ ವೆಜ್ ಏನೂ ಮಾಡೋ ಹಾಗಿಲ್ಲ. ಸೊ ಆಲ್ಮೋಸ್ಟ್ ಒಂದು ಎರಡು ತಿಂಗಳು, ಎರಡೂವರೆ ತಿಂಗಳು ಆಗ್ತಾ ಬರ್ತಿದೆ. ಸೊ ನಾನ್ ವೆಜ್ ಏನೂ ತಿನ್ನೋಕ್ಕಾಗಿರಲಿಲ್ಲ. ಸೊ ಹರ್ಷ ಬಂದ್ರಲ್ಲ, ಹಾಗಾಗಿ ಬಾ ಹೊರಗಡೆ ಹೋಗಿ ಊಟ ಮಾಡ್ಕೊಂಬರೋಣ ಅಂತೇಳಿ ಇವಾಗ ಇಬ್ಬರು ಹೋಗ್ತಾ ಇದ್ದೀವಿ ಊಟಕ್ಕೆ ಅಂತ ಹೇಳಿ. ಸೊ ತುಂಬ ದಿನ ಆಗೋಯ್ತು. ನಮಗಂತೂ weekly two days non veg ಇರಲೇಬೇಕು ಅಂಥದ್ರಲ್ಲಿ ಎರಡು ತಿಂಗಳು, ಎರಡೂವರೆ ತಿಂಗಳು ಹೇಗೆ ಕಳೆದಿದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು ಹರ್ಷ ಬಂದು ಹೊರಗಡೆ ಹೋದಾಗ ನಾನ್ ವೆಜ್ ತಿಂದಿರ್ತಾರೆ, ಬಟ್ ಅಷ್ಟಾಗಿ ಇಷ್ಟಪಡಲ್ಲ. ಫ್ಯಾಮಿಲಿ ಇದ್ದಾಗ ಮಾತ್ರ ಅವರು ನಾನ್ ವೆಜ್ಜನ್ನು ಪ್ರಿಫರ್ ಮಾಡೋದು. ಸಮ್ಟೈಮ್ಸ್ ತುಂಬ ಸಲ ಹೇಳ್ತಿರ್ತಾರೆ, ನಾನೇ ಹೇಳ್ತಿರ್ತೀನಿ ನಾನ್ ವೆಜ್ ಏನಾದರೂ ತಿನ್ನಬೇಕಲ್ವ ನೀವು ಅಂತ ಹೇಳಿ. ತಿಂತೀನಿ, ಬಟ್ ಫ್ಯಾಮಿಲಿ ಇದ್ದರೆ ಚೆನ್ನಾಗಿರುತ್ತೆ ಜೊತೆಯಲ್ಲಿ ಅಂತ ಹೇಳ್ತಿರ್ತಾರೆ. ಸೊ ಇನ್ನು ಅವ್ರು ಇವಾಗ ಬೋಟಿ ಮತ್ತು ಮುದ್ದೆ ತೊಗೊಂಡಿದ್ದಾರೆ, ಅವ್ರಿಗೆ ಮುದ್ದೆ ಇರಲೇಬೇಕು. ಸೊ ನಾನು ಚಿಕನ್ ಬಿರಿಯಾನಿ, ಫಿಶ್ ಕಬಾಬ್ ಮತ್ತು ಚಿಕನ್ ಕಬಾಬ್ ತೊಗೊಂಡೆ. ಆ ಜೊತೆಗೆ ಅವರು ಮಟನ್ ಡ್ರೈ ಫ್ರೈ ತೊಗೊಂಡ್ರು. ಎಲ್ಲ ಚೆನ್ನಾಗಿತ್ತು ಊಟ ಎಲ್ಲ. ಬಟ್ ನನಗೆ ಏನಂತ ಅಂದರೆ ಚಿಕನ್ ಕ್ವಾಲಿಟಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಏನಂದರೆ ಅದು ತುಂಬ ಬೆಂಡ್ ಬೆಂಡ್ ಥರ ಇತ್ತು, ರಬ್ಬರ್ ಥರ ಇತ್ತು, ಅದೊಂಥರ ಹಿಂಸೆ ಅನ್ನಿಸ್ತಿತ್ತು. ಸೊ ಹಾಗಾಗಿ ನನಗೆ ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಇನ್ನು ನಂಗೆ ಬೀಡ ಹಾಕೋ ಅಭ್ಯಾಸ ಇಲ್ಲ, ಬಟ್ ನಮ್ಮ ಹರ್ಷ ಫೋರ್ಸ್ಫುಲಿ ಸ್ವೀಟ್ ಬೀಡ ಇದು ಚೆನ್ನಾಗಿರುತ್ತೆ ತಿನ್ನು ಅಂತ ಅಂದರು. ಬಟ್ ನನಗೆ ಅಭ್ಯಾಸ ಇಲ್ಲದೆ ಇರೋದಕ್ಕೋ ಏನೋ ನಂಗೆ ಅಷ್ಟು ಇಷ್ಟನೂ ಆಗಲಿಲ್ಲ. ಇನ್ನು ಮನೆಗೆ ಬಂದ್ವಿ, ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಇವಾಗ ನಾವು ಅನುಷಕ್ಕ ಅವ್ರ ಮನೆಗೆ ಬಂದಿದ್ದೀವಿ. ನಾನು ಹರ್ಷ ಇಬ್ಬರು ಬಂದ್ವಿ. ಯಾಕೆ ಅಂತ ಅಂದರೆ, ಸೊ ನೋಡ್ತಾ ಇರ್ಬೋದು, ತಶ್ವಿನ್ ಬಿದ್ದು ಕಾಲನ್ನ ನೋವು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಸ್ವಲ್ಪ ಅದು ಮೂಳೆ ಫ್ರ್ಯಾಕ್ಚರ್ ಆಗಿದೆ ಅಂತ ಹೇಳಿ ಫುಲ್ ಬ್ಯಾಂಡೇಡ್ ಎಲ್ಲ ಮಾಡಿದರು. ಸೊ ಹಾಗಾಗಿ ಅವನನ್ನು ನೋಡೋಣ ಅಂತ ಬಂದ್ವಿ. ನಾವು ಬಂದ ತಕ್ಷಣ ಅಕ್ಕ ಇವಾಗ ಬಜ್ಜಿ ಮಾಡಲಿಕ್ಕೆ ಅಂತೇಳಿ ಪ್ರಿಪೇರ್ ಮಾಡ್ತಿದ್ದಾರೆ. ಎಷ್ಟು ಫಟಾಫಟ್ ಅಂತ ಹೇಳಿ ಬಜ್ಜಿನ <laughs> ಮಾಡಿದ್ರು ಅಂತ ಅಂದರೆ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಮಾಡಿಬಿಟ್ರು.
ನನ್ ರವಿ ಬಾಬುಗೆ ನನ್ ಬಜ್ಜಿ ಬಿಟ್ರೆ ಅದು ಇಷ್ಟ ಆಗಲ್ಲ ಗೊತ್ತಾ? ಮೈಸೂರಲ್ಲೆಲ್ಲ ಸಾರ ಬರುತ್ತೆ.
ಏನಂತ?
ನಾದ್ನಿ ಮಾಡೋ ಥರ ಬಜ್ಜಿ ಯಾರು ಮಾಡಲ್ಲ ಅಂತ ಬರುತ್ತೆ. ಅತ್ತಿ ಅತ್ತಿಗೆ ಅವ್ರು ಹೆಂಗೆ ಮಾಡ್ಕೊಟ್ರು ಇಷ್ಟಪಡಲ್ಲ.
The next day.
So ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಬೆಳ್ ಬೆಳಗ್ಗೆನೇ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನನ್ನ ಮಗನಿಗೆ ಅಂತ ನಮ್ಮಮ್ಮ ಅದೆಷ್ಟು ಹರಕೆ ಮಾಡಿದ್ದಾರೆ ಅಂತ ಅಂದರೆ ಅದೊಂಥರ ಕೌಂಟ್ಲೆಸ್ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವತ್ತು ನಾವೇನು ಹರಕೆ ತೀರ್ಸೋದಕ್ಕೇನು ಹೋಗ್ತಾ ಇಲ್ಲ, ಬಟ್ ದೇವರಿಗೆ ಒಂದು ಸಲ ಮಗು ಹುಟ್ಟಿದಾಗಿಂದ ಕೂಡ ಹೋಗಿಲ್ಲ ಅಲ್ಲ, ಹಾಗಾಗಿ ಒಂದು ಸಲ ಹೋಗಿ ಆ ದೇವರ ದರ್ಶನ ಮಾಡಿ ಅವರ ಆಶೀರ್ವಾದ ಪಡ್ಕೊಂಬರೋಣ ಅಂತ ಹೇಳಿ ಇವಾಗ ದೇವಸ್ಥಾನಕ್ಕೆ ಬೆಳ್ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಸೊ ಹರ್ಷ ಕೂಡ ಇದ್ರಲ್ಲ, ಹಾಗಾಗಿ ಇವಾಗ ನನ್ನ ಮಗನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಏನಂತ ಅಂದರೆ ಇವತ್ತು ಅವನಿಗೆ ಒಂಬತ್ತನೇ ತಿಂಗಳು ವ್ಯಾಕ್ಸಿನ್ ಕೂಡ ಇತ್ತು. ಸೊ ಬೇಗ ಆದರೆ ಬೇಗ ಅಲ್ಲಿಂದ ಬಂದರೆ ಇವತ್ತು ವ್ಯಾಕ್ಸಿನ್ ಕೂಡ ಹಾಕ್ಸೋಣ ಅಂತ ಹೇಳಿ ಹೊರಟಿದ್ದೀವಿ. ಆಲ್ಮೋಸ್ಟ್ ಒಂದು ಏಯ್ಟ್ ತರ್ಟಿ ಆಗಿತ್ತು. ಸೊ ಬೇಗನೆ ಹೋಗಬೇಕು, ಒಂದು nine thirty ten o'clock ಒಳಗಡೆ ಅಷ್ಟರಲ್ಲೆಲ್ಲ ಮುಗ್ದೋಗುತ್ತೆ ಪೂಜೆ. ಸೊ ಹಾಗಾಗಿ ನಾವು ಸ್ವಲ್ಪ ತರಾತುರಿನಲ್ಲೇ ಬೇಗನೆ ಹೊರಟಿದ್ದೀವಿ. ಇನ್ನು ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಇದು ಬಂದು ತ್ರಿವೇಣಿ ಸಂಗಮ. ಸೊ ದೇವಸ್ಥಾನ ಇರೋದು ಸಂಗಮ ಬಿಟ್ಟು ಇನ್ನೊಂದು ಸ್ವಲ್ಪ ಮುಂದೆ ಇರುವಂಥದ್ದು. ನೋಡ್ತಾ ಇರ್ಬೋದು, ನೀರಂತೂ ಫುಲ್ ಇದೆ. ಹರ್ಷ ಹೇಳ್ತಿರೋದು ಎಷ್ಟೋ ಅಡಿ ಇದೆ, ಒಂದು ಅಡಿ ಕೂಡ ಕಮ್ಮಿ ಆಗಿಲ್ಲ ನೀರು ಅಂತ ಹೇಳ್ತಾ ಇದ್ರು. ಸೊ ನಾವು ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ ಅಂದ್ಕೊಂಡೆ, ಬಟ್ ಕ್ಯಾಪ್ಚರ್ ಮಾಡ್ತಿದ್ದೀನಿ ಅಂತ ಹೇಳಿ ಅದು ಮಿಸ್ ಆಗೋಗ್ಬಿಟ್ಟಿದೆ. ಅದು ಬ್ರಿಡ್ಜ್ ಮೇಲೆಲ್ಲ ಮಾಡಿದ್ದೆ. ಇನ್ನು ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇದೆ ಕೊಲ್ಲಿಯಮ್ಮ ಅಂತ ಹೇಳಿ. ಕಂದ, ಏ ಪುಟ್ಕಂದ, ಚಿನ್ನುವ, ಎಲ್ಲಿ ಬಂದಿದ್ದೀರಾ? ಎಲ್ಲಿಗೆ ಬಂದಿದ್ದೀರಾ ನೀವು? ನಾವಂತೂ ಒಳ್ಳೆ ಟೈಮಿಂಗ್ಸಿಗೆ ಬಂದ್ವಿ, ಪೂಜೆ ಎಲ್ಲ ಚೆನ್ನಾಗಾಯಿತು. ನಾನು ಆಗಲೇ ಹೇಳ್ದಾಗ ಇವತ್ತೇನು ಹರಕೆ ತೀರ್ಸೋಕೆ ಬಂದಿಲ್ಲ, ಹರಕೆ ಬಂದು ತುಂಬ ದೊಡ್ಡದಾಗೇ ಮಾಡಬೇಕು. ಸೊ ಸದ್ಯಕ್ಕೆ ದೇವ್ರ ದರ್ಶನ ಮಾಡ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದು.
ಸೊ ದೇವಸ್ಥಾನ ಹೋಗಿ ಬಂದ್ವಿ. ಇವಾಗ ಮತ್ತೆ ನಾವು ಮುಂಡೋರಿಗೆ ಹೋಗ್ತಾ ಇದೀವಿ. ಯಾಕೆ ಅಂದ್ರೆ ಪುಟಾಣಿದು ಒಂಬತ್ತನೇ ತಿಂಗಳು ವ್ಯಾಕ್ಸಿನ್ ಹಾಕ್ಸಕ್ ಹೋಗ್ತಾ ಇದೀವಿ. ಈ ಕಡೆಯಿಂದ ಫುಲ್ ಜಾಲಿ ಜಾಲಿ, ಆ ಕಡೆಯಿಂದ ಬರ್ತಾ ಚಿನ್ನು? ಹಾ, ಆ ಕಡೆಯಿಂದ ಬರ್ಬೇಕಾದ್ರೆ
ಅವ್ರ ಅಪ್ಪನಿಗೆ ನನ್ನ ಮಗ ಡ್ರೈವಿಂಗ್ ಹೇಳ್ಕೊಡ್ತಾ ಇದ್ದಾನೆ. ಸೊ ಇವಾಗ ಒಂಬತ್ತನೇ ತಿಂಗಳದು ವ್ಯಾಕ್ಸಿನ್ ಇತ್ತು. ಬೇಗ ಬಂದರೆ ಹಾಕ್ಸೋಣ, ಇಲ್ಲ ನೆಕ್ಸ್ಟ್ ವೀಕ್ ಹಾಕ್ಸೋಣ ಅಂದ್ಕೊಂಡಿದ್ವಿ. ಸೊ ಬೇಗನೆ ಬಂದ್ವಿ. ಹಾಗಾಗಿ ಇವಾಗ ವ್ಯಾಕ್ಸಿನ್ ಕೂಡ ಹಾಕಿಸ್ಕೊಬಂದ್ಬಿಡೋಣ ಅಂತೇಳಿ ಹೊರಟಿದೀವಿ. ನನಗೆ ಭಯ ಆಗ್ತಾ ಇದೆ ನನ್ನ ಮಗನಿಗೆ ವ್ಯಾಕ್ಸಿನ್ ಹಾಕ್ಸೋದು ಅಂದರೆ. ಆ ಮುಂಚೆ ಎಲ್ಲ ಮೂರು ತಿಂಗಳವರೆಗೆ ಸ್ವಲ್ಪ ಚಿಕ್ಕವನಿದ್ದ, ವ್ಯಾಕ್ಸಿನ್ ಹಾಕಿಸ್ಕೊ ಬಂದ್ಮೇಲೆ ಹಾಲು ಕುಡಿಸಿದ ತಕ್ಷಣ ಮಲ್ಕೊಂಡ್ಬಿಡ್ತಿದ್ದ. ಅಷ್ಟರಲ್ಲಿ ಪೇಯ್ನ್ ಕಮ್ಮಿ ಆಗ್ತಿತ್ತು ಅವ್ನು ಎಚ್ಚರ ಆಗೋಷ್ಟ್ರಲ್ಲಿ. ಅವಾಗೆಲ್ಲ ನನ್ನ ಮಗ ರಾತ್ರಿ ಟೈಮ್ ಜಾಗರಣೆ, ಬೆಳಗ್ಗೆ ಟೈಮು ಮಲ್ಕೊಂತಿದ್ನಲ್ಲ, ಸೊ ಹಾಗಾಗಿ ಗೊತ್ತಾಗ್ಲಿಲ್ಲ. ಇವಾಗಂತೂ ನನ್ನ ಮಗ ತೀಟೆ ಸುಬ್ಬ ಆಗಿದ್ದಾನೆ, ತೀಟೆ ಸುಬ್ಬ ಆಗಿದ್ದಾನೆ. ಸೊ ವ್ಯಾಕ್ಸಿನ್ ಹಾಕಿಸ್ಕೊ ಬಂದ್ಮೇಲೆ ಎಷ್ಟು ಹಠ ಮಾಡ್ತಾನೋ, ಎಷ್ಟು ನೋವಾಗುತ್ತೋ ಅಂತಾನೆ ಹೇಳಿ ನನಗೆ ಭಯ ಆಗ್ತಾ ಇದೆ. ಅದು ಇವಾಗ ಎಂಜಾಯ್ ಮಾಡ್ತಾ ಇದೆ, ಅವರಪ್ಪನ ಜೊತೆ ಜಾಲಿ ರೈಡ್ ಹೋಗ್ತಾ ಇದೆ. ನಗ್ತಾನೆ ನಿನ್ ಪ್ರಕಾಶ್.
ಅಲ್ಲೇ.
ಹಾಕಮ್ಮ, ಹಾಕ ಮಗ್ನೆ,
ಹಾ, ಬಾ. ಇಲ್ಲ ಇಲ್ಲ ಇಲ್ಲ. ಹ್ಮ್.
ಎತ್ಕೊಳ್ಳಿರಿ, ಎತ್ಕೊಂಡಿದೆ ಇಟ್ಕೊಳ್ಳಿ.
ಹ್ಮ್. ಸುಂದರ ಮನೆ ಇಲ್ಲ. ಹ್ಮ್ ಹ್ಮ್ ಹ್ಮ್. ಆಗೋಯ್ತು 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 ಹ್ಮ್, ಆಗೋಯ್ತು ಆಗೋಯ್ತು ಆಗೋಯ್ತಲ್ವಾ?
ಹಂಗೆಲ್ಲ ಮಾಡ್ದಾಗ್ಲೇ ನೋವಾಗೋದು ಕಂದ, ಹಂಗೆಲ್ಲ ಮಾಡ್ಬಾರ್ದು, ನೋವಾಗುತ್ತೆ, ನೋವಾಗುತ್ತೆ, ಬೇಡ.
ಕಾಲ್ ನೋವುತ್ತ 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 ನೋವುತ್ತ.
ಆಯ್ತು ಆಯ್ತು, ನಾನೆಲ್ಲ ಕೊಡ್ಸಿದ್ದು ಪಪ್ಪ, ನಿಮ್ ಪಪ್ಪನೇ ಕೊಡ್ಸಿದ್ದು, ನಾನಲ್ಲ.
ಹ್ಮ್ ಆಯ್ತು. ಇಲ್ಲ ಸುಂದರಮ್ಮ, ಆಗೋಯ್ತು.
ಇನ್ನು ಈ ಬಾರಿ ಅಂತೂ ನನ್ನ ಮಗ ವಿಪರೀತನೇ ಅತ್ತ, ಅಂದರೆ ಇವಾಗ ಗೊತ್ತಾಗುತ್ತಲ್ಲ, ಸೊ ಹಾಗಾಗಿ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಅಳ್ತಾನೆ ಇದ್ದ. ವ್ಯಾಕ್ಸಿನ್ ಆದಮೇಲೆ ಒಂದು ಹಾಫ್ ಆನ್ ಅವರ್ ಇಲ್ಲೇ ಕೂತಿದ್ದು ಹೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರ್ ಅವನನ್ನು ಸಮಾಧಾನ ಮಾಡ್ತಾ ಕೂತಿದ್ದು ಬಂದ್ವಿ. ಇನ್ನು ಈ ಬಾರಿ ಒಂಬತ್ತನೇ ತಿಂಗಳು ವ್ಯಾಕ್ಸಿನ್ ಮೂರು ಇಂಜೆಕ್ಷನ್ ಇತ್ತು, ಒಂದು ಬಾಯಿಗೆ ಡ್ರಾಪ್ಸ್ ಇತ್ತು. ಸೊ ಫೈನಲಿ ಒಂಬತ್ತನೇ ತಿಂಗಳು ವ್ಯಾಕ್ಸಿನ್ ಕೂಡ ಆಯಿತು. ಇನ್ನು ಮನೆಗೆ ಬಂದ ತಕ್ಷಣ ಅವನಿಗೆ ಸ್ವಲ್ಪ ಹೊಟ್ಟೆಗೆ ಇಲ್ಲಿ ಬಂದು ನಾನು ರವೆ, ಕ್ಯಾರೆಟ್ ಮತ್ತು ನಾಡಹಸುವಿನ ತುಪ್ಪ, ಸ್ವಲ್ಪ ಸಾಲ್ಟ್ ಹಾಕಿ ಹಾಗೆ ಸಜ್ಜಿಗೆ ಥರ ಮಾಡಿದ್ದೀನಿ. ಅಂದರೆ ಅವನಿಗೆ ಸ್ವೀಟ್ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಅವನಿಗೆ ನಾನು ಸಾಲ್ಟ್ ಸಾಲ್ಟ್ ಹಾಕಿ ಕೊಟ್ಟಿದ್ದನ್ನು ಚೆನ್ನಾಗಿ ತಿಂತಾನೆ. ಸ್ವಲ್ಪನೇ ಸ್ವಲ್ಪ ಸಾಲ್ಟ್, ಜಾಸ್ತಿ ಕೂಡ ನಾನು ಅವನಿಗೆ ಹಾಕಲ್ಲ. ಮತ್ತು ಅವ್ನು ಹೇಗೆ ಅಂದರೆ ಅವ್ನು ತುಂಬ ಲಿಮಿಟೆಡ್ ಫುಡ್ ತೊಗೊಳ್ಳೋದು, ತುಂಬ ಹೆವಿಯಾಗಿ ತೊಗೊಳ್ಳಲ್ಲ. ಸೊ ನಾನು ಒನ್ ಟೈಮ್ ಕೊಡೋದನ್ನೇ ಎರಡು ಟೈಮ್ ಕೊಡ್ತೀನಿ. ಸೊ ಈ ಥರ ಊಟನ ಅವನಿಗೆ ಬ್ಯಾಲೆನ್ಸ್ ಮಾಡ್ತಾ ಬರ್ತೀನಿ. ಒಂದೇ ಸಲ ಕೊಟ್ಟು ಅವನಿಗೆ ವಾಕರಿಕೆ ಬರೋ ಥರ ಮಾಡಬಾರ್ದು ಅಂತೇಳಿ. ಇನ್ನು ಅವನು ಉಪಯೋಗಿಸೋವಂಥ ಎಲ್ಲ ಪಾತ್ರೆ, ಬಾಟಲ್ ಇರ್ಬೋದು, ಮತ್ತು ಅವನಿಗೆ ಉಪಯೋಗಿಸೋ ಎಲ್ಲ ಪಾತ್ರೆಗಳನ್ನು ಈ ಥರ ಬಿಸಿನೀರಿನಲ್ಲಿ ಕುದಿಸಿ ಆರಿಸಿ ತೊಳೆದು ಯೂಸ್ ಮಾಡ್ತೀನಿ. ಸೊ ಮಕ್ಕಳಿಗೆ ನಾವು ಎಷ್ಟೇ ಹೈಜಿನಿಕ್ಕಾಗಿ ಎಲ್ಲ ಮಾಡಿದ್ರು ಕೂಡ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಯಿತು ಅಂತಂದ್ರೇ ಭಯ ಅನಿಸುತ್ತೆ. ಸೊ ಎಲ್ಲ ಹೇಳ್ತಿರ್ತಾರೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀಯ ಅಂತೇಳಿ. ನನ್ನ ದಿನ ಎಲ್ಲ ನನ್ನ ಮಗನ ಆರೈಕೆಯಲ್ಲೇ ಕಳೆದೋಗ್ತಾ ಇದೆ. ಇರಲಿ, ನನ್ನ ಮಗ ಆರೋಗ್ಯವಾಗಿ ಚೆನ್ನಾಗಿರಬೇಕು ಅಷ್ಟೇ. ಅಷ್ಟರಲ್ಲಿ ಅಮ್ಮ ಬಂದು ಬಜ್ಜಿ ಮಾಡಿದ್ರು. ಸೊ ಇವಾಗ ಹಾಗೆ ಸ್ವಲ್ಪ ಬೆಳಗ್ಗೆಯಿಂದ ತಲೆ ನೋವ್ತಾ ಇತ್ತು, ಬಜ್ಜಿ ಎಲ್ಲ ತಿಂದು ಸ್ವಲ್ಪ ಕಾಫಿ ಎಲ್ಲ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿದ್ವಿ. ಇನ್ನು ನನ್ನ ಮಗ ಮತ್ತು ಅವರಪ್ಪ ನೋಡ್ತಾ ಇರ್ಬೋದು, ಅದೊಂದು ಕಂಫರ್ಟ್ ಝೋನ್ ಎಲ್ಲರ ಜೊತೆ ಇರಲ್ಲ. ನನ್ನ ಮಗ ಊಟ ಎಲ್ಲ ತಿಂದು ಇದ್ದಾದಮೇಲೆ ಈಗ ಅವರಪ್ಪನ ಜೊತೆ ಮಲಗಿ ಎಷ್ಟು ಜೋಶ್ನಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾನೆ <laughs> ನೋಡ್ತಾ ಇರ್ಬೋದು. ಈ ಒಂದು ಕಂಫರ್ಟ್ ಝೋನ್ ಅಂತ ಇರಬೇಕು, ಅದು ಎಲ್ಲರ ಜೊತೆ ಇರಲ್ಲ. ಒಂದು ಟ್ರಸ್ಟ್ ಅನ್ನೋದು ಎಲ್ಲರ ಜೊತೆ ಬೆಳೆಯಲ್ಲ. ಸೊ ಅವರಪ್ಪನ ಹೆಗ್ಲ ಮೇಲೆ ಮಲ್ಕೊಂಡು ಎಷ್ಟು ಜೋಕಲ್ಲಿ ಅವನು ಟಿ ವಿ ನೋಡ್ತಿದ್ದಾನೆ ಅಂದರೆ ನನಗೊಂಥರ ಅದನ್ನೆಲ್ಲ ನೋಡೋದು, ಅದನ್ನು ಕ್ಯಾಪ್ಚರ್ ಮಾಡೋದು ಅಂದರೆ ತುಂಬಾ ಖುಷಿ ಅನಿಸುತ್ತೆ. ಎಸ್, ನೋಡ್ತಾ ಇರ್ಬೋದು, ಅದೊಂಥರ ಕ್ಯೂಟ್ ಕ್ಯೂಟ್ ಮೂಮೆಂಟ್ ಅಂತ ಅನಿಸುತ್ತೆ. ಸೊ ಅವರಪ್ಪನೂ ಕೂಡ ಸ್ವಲ್ಪ ಅವನನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅಂತ ಅಂದರೆ ಅವನಿಗೆ ಇವಾಗ ಇಂಜೆಕ್ಷನ್ ಹಾಕಿಸ್ಕೊಂಬಂದಿದ್ದೀವಲ್ವ, ಎಲ್ಲಿ ಪೇಯ್ನ್ ಬರುತ್ತೋ ಜ್ವರ ಬರುತ್ತೋ ಅಂತ ಹೇಳಿ. ಬಟ್ ಇಲ್ಲ, ಅವನಿಗೆ ಯಾವುದೇ ಥರ ಪೇಯ್ನ್ ಇರಲಿಲ್ಲ. ಯಾಕೆಂದರೆ ತುಂಬಾ ಆರಾಮಾಗಿ ಆಟಾಡ್ತಿದ್ದ. ನೋಡ್ತಾ ಇರ್ಬೋದು ಇವಾಗ ಅವರಪ್ಪನ ಮಲಗ್ಸ ಮಲಗಿಸ್ತಾ ಇದ್ದಾನೆ, ತಟ್ಟಿ ತಟ್ಟಿ ಮಲಗಿಸ್ತಾ ಇದ್ದಾನೆ. ಮಕ್ಕಳು ನಾವು ಏನು ಮಾಡ್ತೀವಿ, ಒಂಥರ ಮಿರರ್ ಇದ್ದಾಗೆ ನಾವು ಯಾವ ಥರ ಆ್ಯಕ್ಷನ್ ಮಾಡ್ತೀವಿ ಆ ಥರ ರಿಯಾಕ್ಷನ್ಸ್ ಬರುತ್ತೆ. ಸೊ ನಾನು ನಾನು ಹೇಗೆ ಅವನನ್ನು ತೊಡೆ ಮೇಲೆ ಮಲಗಿಸ್ಕೊಂಡು ತಟ್ಟಿ ಅವನನ್ನು ಮಲಗಿಸ್ತೀನಿ, ಅದೇ ಥರ ಅವರಪ್ಪನ ಇಟ್ಕೊಂಡು ಮಲಗಿಸ್ಕೊಂಡು ಆಟ ಆಡ್ತಾ ಇದ್ದಾನೆ. ಸೊ ಹೀಗೆ ಒಟ್ನಲ್ಲಿ ಅವತ್ತು ಆರಾಮಾಗಿದ್ದ, ಯಾವುದೇ ಥರ ಪೇಯ್ನ್ ಏನೂ ಬರಲಿಲ್ಲ. ಬಟ್ ಸ್ವಲ್ಪ ಸಂಜೆ ಆದಮೇಲೆ ಸ್ವಲ್ಪ ಲೈಟಾಗಿ ಜ್ವರ ಬಂತು. ಸ್ವಲ್ಪ ಆವಾಗ ಮೆತ್ತೆ ಆಗಿಬಿಟ್ಟ, ಸೊ ಫುಲ್ ಸಪ್ಪ ಆಗಿಬಿಟ್ಟ. ಸೊ ಅವನಿಗೆ ನಾನು ಇಮಿಡಿಯೇಟ್ಲಿ ಮನೆಯಲ್ಲಿ ಎಲ್ಲ ಥರ ಡ್ರಾಪ್ಸ್ ಎಲ್ಲ ಇಟ್ಕೊಂಡಿರ್ತೀನಿ. ಜ್ವರ ಬಂದರೆ ಮಾತ್ರ ಅವನಿಗೆ ಡ್ರಾಪ್ಸ್ ಹಾಕಿ ಅಂತ ಹೇಳಿದರು. ಸೊ ಸ್ವಲ್ಪ ಲೈಟಾಗಿ ಜ್ವರ ಇತ್ತಲ್ಲ, ಹಾಗಾಗಿ ಅವನಿಗೆ ಡ್ರಾಪ್ಸ್ ಹಾಕಿದೆ. ಆ್ಯಂಡ್ ಮಾರನೇ ಬೆಳಗ್ಗೆಗೂ ಕೂಡ ಸ್ವಲ್ಪ ಜ್ವರ ಇತ್ತು. ಟೂ ಡೇಸ್ ಸ್ವಲ್ಪ ಜ್ವರ ಇತ್ತು. ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ ಅಂತ ಹೇಳ್ತಾರೆ. ಬಟ್ ಇವನಿಗೆ ಈ ಸಲ ಏನು ಪೇಯ್ನ್ ಏನು ಇರಲಿಲ್ಲ. ಮೂರುವರೆ ತಿಂಗಳವರೆಗೂ ಇಂಜೆಕ್ಷನ್ ಮಾಡಿ ಕೈ ಕಾಲು ಏನೂ ಎತ್ತುತ್ತಾ ಇರಲಿಲ್ಲ. ಬಟ್ ನಾನು ಈಗೂ ಹಾಗೆ ಅಂದ್ಕೊಂಡಿದ್ದೆ, ಕೈ ಕಾಲೆಲ್ಲ ನೋವು ಬಂದ್ಬಿಡುತ್ತೆ ಅಂತ ಹೇಳಿ. ಬಟ್ ಯಾವುದೇ ಥರ ಪೇಯ್ನ್ ಏನು ಇರಲಿಲ್ಲ. ಅವನು ನೋಡ್ತಾ ಇರ್ಬೋದು ಆರಾಮಾಗಿ ಆಟಾಡ್ತಿದ್ದಾನೆ ಅವರಪ್ಪನ ಜೊತೆ. ಸೊ ಸ್ವಲ್ಪ ಜ್ವರ ಮಾತ್ರ ಬಂತು, ಏನು ತೊಂದರೆ ಏನಿಲ್ಲ. ಸೊ ಒಂಬತ್ತನೇ ತಿಂಗಳು ವ್ಯಾಕ್ಸಿನ್ ಕಂಪ್ಲೀಟ್ ಆಯಿತು. ಸ್ವಲ್ಪ ನಾನೇ ಗಾಬರಿ ಮಾಡ್ಕೊಂಡಿದ್ದೆ ಎಲ್ಲಿ ಜ್ವರ ಬರುತ್ತೋ ಅಂತ ಹೇಳಿ.
ಸೊ ಇವಾಗ ಸಾಲಿಗ್ರಾಮ ಹೋಗ್ತಾ ಇದ್ದೀವಿ. ಆ ಸ್ವಲ್ಪ ಏನಾದ್ರು ಚಾಟ್ಸ್ ಏನಾದ್ರು ತಿನ್ಕೊ ಬರೋಣ ಅಂತೇಳಿ ಹೋಗ್ತಾ ಇದ್ದೋ. ಅಮ್ಮ ಹಂಗೆ ನಾನು ಗ್ರೋಸರೀಸ್ ತಗೋಬೇಕು ಬರ್ತೀನಿ ಅಂತ ಹೇಳಿದ್ರು. ಬಟ್ ನಾವೇ ಹೋಗಿ ಬರ್ತೀವಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತೇಳಿ ಹೋಗ್ತಾ ಇದೀವಿ. ಇವಾಗ ಪುಟಾಣಿನ ಅಮ್ಮನ ಹತ್ರ ಬಿಟ್ಟು ಹೋಗ್ತಾ ಇದೀವಿ. ಆ, ಸ್ವಲ್ಪ ಜ್ವರ ಬಂದಿದೆ ಅವನಿಗೆ, ಬಟ್ ಆರಾಮಾಗಿದ್ದಾನೆ, ಏನ್ ತೊಂದ್ರೆ ಏನಿಲ್ಲ. ಯಾವುದೇ ತರ ನೋವು ಆ ಥರ ಏನು ಕಿರಿಕಿರಿ ಮಾಡ್ಕೊಂತಿಲ್ಲ. ಸ್ವಲ್ಪ ಜ್ವರ ಇದೆ, ಡ್ರಾಪ್ಸ್ ಹಾಕಿದ್ದೀನಿ. ಇವಾಗ ಆರಾಮಾಗಿ ಆಟ ಆಡ್ತಿದ್ದಾನೆ. ಸೊ ಅವನಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಅಮ್ಮನ ಜೊತೆ ಬಿಟ್ಟು ಈಗ ನಾನು ವರ್ಷ ಹೋಗ್ತಾ ಇದ್ದೀವಿ.
ಇನ್ನು ನಾವು ಗ್ರೋಸರೀಸ್ ತೊಗೊಳ್ಳೋಣ ಅಂತೇಳಿ ಒಳಗೆ ಬರ್ತಿದ್ದಂಗೆ ನನಗೆ ಹರ್ಷ ಒಂದು ಟಾಸ್ಕ್ ಕೊಟ್ಟರು. ಏನಂತ ಅಂದರೆ, ಒಂದಿಷ್ಟು ಟೈಮಿಂಗ್ಸಲ್ಲಿ ಎಲ್ಲ ತೊಗೋಬೇಕು, ಏನೇನು ಐಟಮ್ಸ್ ಬೇಕು ಅಂದ್ಕೊಂಡಿದ್ಯೋ ಅದೆಲ್ಲ ತೊಗೋಬೇಕು ಅಂತ ಹೇಳಿದ್ರು. ಸೊ ಆ ಥರ ಗೇಮ್ ಕೊಡೋದಕ್ಕೂ ನನಗೆ ಒಂದು ರೀಸನ್ ಇದೆ. ಏನಂತ ಅಂದರೆ, ನಾನು ಇಂಥದ್ದೇ ತೊಗೋಬೇಕು ಅಂತ ಏನು ಮೈಂಡಲ್ಲಿ ಇಟ್ಕೊಂಡು ಅಥವಾ ಪಟ್ಟಿ ಮಾಡ್ಕೊಂಡು ಬಂದಿರಲ್ಲ. ಅಲ್ಲಿ ಹೋದಾಗ ನನಗೆ ಏನು ತೊಗೋಬೇಕು ಅನಿಸುತ್ತೆ ಅದನ್ನು ತೊಗೊತಾ ಇರ್ತೀನಿ. ಹರ್ಷ ಅದಕ್ಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಳೆ ಮತ್ತು ಎಲ್ಲವನ್ನೂ ತೊಗೊತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ಈ ಥರ ಪ್ಲ್ಯಾನ್ನ ಉಪಯೋಗಿಸಿದ್ರು. ಆ್ಯಂಡ್ ಸೊ ಹಾಗಾಗಿ ಇನ್ನು ಪುಟಾಣಿ ಕೂಡ ಮನೇಲಿ ಬಿಟ್ಟು ಬಂದಿದ್ವಿ ಅಲ್ವಾ, ಸೊ ಬೇಗ ಹೋಗೋಣ ಅಂತೇಳಿ ಒಂಥರ ಬೇಗ ಬೇಗನೆ ಮುಗೀತು ಶಾಪಿಂಗ್ ಎಲ್ಲ. ಸೊ ಹಾಗೂ ಒಂದಿಷ್ಟು ನನಗೆ ಬೇಕಿದ್ದಿದ್ದು ಬೇಡವಾದಿದ್ದು ಎಲ್ಲ ತೊಗೊಂಡೆ. ಅವ್ರು ಅದೇ ಹೇಳ್ತಾಯಿದ್ರು, ಹಿಂಗೆ ಮಾಡೇ ನೀನು ಹಿಂಗೆ ಮಾಡ್ತೀಯಲ್ಲ, ಅಕಸ್ಮಾತ್ ನೀನು ಫ್ರೀಯಾಗಿ ಬಿಟ್ಬಿಟ್ಟಿದ್ರೆ ಇನ್ನೂ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಅಂತ ಹೇಳಿ. ಸೊ ನನಗೆ ಏನು ಅಂತಂದರೆ, ಹೋದ್ಮೇಲೆ ನಿಧಾನವಾಗಿ ಏನು ಬೇಕು ಏನು ಬೇಡ ನೋಡ್ತಾ ಎಲ್ಲ ತೊಗೋಬೇಕು. ಸೊ ಎಸ್, ಈ ಥರ ಶಾಪಿಂಗ್ ಕೂಡ, ಶಾಪಿಂಗ್ ಅಂತ ಅಂದರೆ ಗ್ರೋಸರೀಸ್ ಮನೆಗೆ ಏನು ಬೇಕಿತ್ತು ಸಾಲದಕ್ಕೆ ಈಗ ಪುಟಾಣಿಗೆ ರಾಗಿ ಸರಿ ಕೂಡ ಮಾಡ್ಕೊಬೇಕಿತ್ತು. ಇವಾಗ ನಮ್ಮ ಮನೆಗೆ ಹೋಗ್ತಾ ರಾಗಿ ಸರಿ ಎಲ್ಲ ಇಲ್ಲಿಂದನೇ ಎಲ್ಲ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು. ಅಲ್ಲಿ ಹೋಗಿ ನಾನು ಮಗು ಇಟ್ಕೊಂಡು ಅದನ್ನೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಪುಟಾಣಿ ರಾಗಿ ಸರಿನೂ ಕೂಡ ಮಾಡೋದಕ್ಕೆ ಎಲ್ಲ ಐಟಮ್ಸ್ ಎಲ್ಲ ತೊಗೊಳ್ತಾ ಇದ್ದೆ. ಆ್ಯಂಡ್ ಜೊತೆಗೆ ಹೆಂಗಸರು ಅಂದಮೇಲೆ ಒಂದು ಏನೇ ಒಂದು ಪಾತ್ರೆ ಪಗಡೆ ಏನೇ ನೋಡಿದ್ರು ಅದನ್ನೆಲ್ಲ ಮುಟ್ಟಿ ನೋಡಿ ಏನು ಎತ್ತ ಅಂತ ತೊಗೋಬೇಕಲ್ವ. ಸೊ ಅದನ್ನೆಲ್ಲ ನಾನು ಹರ್ಷ ಇಲ್ಲಾಂದ್ರೂ ತೊಗೊಳ್ತಿದ್ದೆ. ಸೊ ಅದು ಯಾಕೆ ಇದು ಯಾಕೆ ಅಂತೇಳಿ ಕ್ವಶನ್ ಮಾಡ್ತಾನೆ ಇದ್ದರು. ಸೊ ಇಲ್ಲಿ ಈ ಅಪ್ಪ ಇಲ್ಲದಿರೋ ಟೈಮಲ್ಲಿ ಬಂದು ತೊಗೋಬೇಕು ಅಂತ ಹೇಳಿಬಿಟ್ಟು, ಸೊ ಇವಾಗ ಮನೆಗೆ ಏನು ಅವಶ್ಯಕತೆ ಇದೆ ಅದಷ್ಟು ಮಾತ್ರ ತೊಗೊಂಡು ಮನೆ ಕಡೆ ಹೊರಟ್ವಿ. ಸೊ ಒಂದಿಷ್ಟು ದಿನಸಿ ಐಟಮ್ಸ್ ಎಲ್ಲ ತೊಗೊಂಡಿದ್ದಾಯಿತು. ಜಾಯ್ಕಾಯಿ ಒಂದು ಮರ್ತ್ಬಿಟ್ಟಿದ್ದೆ. ಸೊ ಫೈನಲಿ ಈಗ ಅದು ಕೂಡ ನೆನಪಿಗೆ ಬಂತು, ಜಾಯ್ಕಾಯಿ ಕೂಡ ತೊಗೊಂಡೆ. ಆ ಬಜೆ ಒಂದು ಸಿಗಲಿಲ್ಲ, ಅಂದರೆ ಯೂಶ್ವಲಿ ನಮ್ಮಮ್ಮ ಮನೆಯಲ್ಲಿ ಬಜೆ ಇಟ್ಟಿರ್ತಾರೆ. ಸೊ ಮನೆಯಲ್ಲಿ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ಜಾಯ್ಕಾಯಿ ಎಲ್ಲ ತೊಗೊಂಡು ಒಂದಿಷ್ಟು ಐಟಮ್ಸ್ ಎಲ್ಲ ಬಿಲ್ ಮಾಡಿಸಿ ಹೊರಟ್ವಿ. ಹೋಗ್ತಾ ನಾವು ಚಾಟ್ಸ್ ತಿನ್ನೋಣ ಅಂತ ಹೇಳಿ ಹೋದ್ವಿ. ನಾವು ತಿನ್ನೋ ಕಡೆ ಅದು ಕ್ಲೋಸ್ ಆಗಿತ್ತು. ಸೊ ಹಾಗೆ ಮುಂದೆ ಬಂದ್ವಿ.
ಎಗ್ ರೈಸ್ ತಿಂತ ನನಗೆ ಬೇಗ ಶಾಪಿಂಗ್ ಮಾಡೋದಕ್ಕೆ ಸ್ವಲ್ಪ ಕಾಂಪ್ಲಿಮೆಂಟ್ರಿ ಅನ್ನೋ ಥರ ಕಬಾಬ್ ಕೂಡ ಕೊಡಿಸಿದ್ರು. ಇವಾಗ ತಿನ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಏನಂದರೆ ನಂಗೆ ಸಾಲಿಗ್ರಾಮದಲ್ಲಿ ಯಾವಾಗಲೂ ನಾನು ಎಗ್ ರೈಸ್ ಕಬಾಬ್ ಇದೆಲ್ಲ ತಿಂದಿರಲಿಲ್ಲ, ಇದೇ ಫಸ್ಟ್ ಟೈಮ್. ಸೊ ಇನ್ನು ಮನೆಗೆಲ್ಲ ಬಂದುಬಿಟ್ಟು ಇವಾಗ ಏನೇನು ಐಟಮ್ಸ್ ಎಲ್ಲ ಎಲ್ಲ ತಗೊಂಡು ಬಂದಿದ್ದೀನಾ, ಅಂದರೆ ಏನು ಬೇಕಾಗಿದೆ ಅಂತೇಳಿ. ಆ್ಯಂಡ್ ಇದು ನೋಡ್ತಾ ಇರ್ಬೋದು ಮಖ್ನ. ಇದು ನಾನು ಹೋದ್ಸಲ ರಾಗಿ ಸರಿ ವಿಡಿಯೋ ಮಾಡಬೇಕಾದ್ರೆ ನಾನು ಮಖ್ನ ಒಂದು ಸ್ಕಿಪ್ ಮಾಡಿದ್ದೆ, ಅಂದರೆ ಅದು ನಂಗೆ ಸಿಕ್ಕಿರಲಿಲ್ಲ. ಸೊ ಈ ಸಲ ಸಿಕ್ತು. ಸೊ ಅದು ಒಂದು ಮಖ್ನ, ಹಾಗೆ ಡ್ರೈ ಫ್ರೂಟ್ಸ್ ಇರ್ಬೋದು, ಎಲ್ಲ ಏನೇನಿದೆ ಎಲ್ಲ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊತಾ ಇದ್ದೀನಿ. ಸೊ ಮನೆಗೆ ಬಂದಮೇಲೆ ಹಾಗೆ ತೆಂಗಿನಕಾಯಿ ಎಲ್ಲ ಮನೆ ಹತ್ರನೇ ಹಾಕ್ಸಿದ್ರು. ಸೊ ಎಲ್ಲ ಹಿಡಿದು ರೆಡಿಯಾಗಿತ್ತು, ನಾಳೆ ಸಂತೆಗೆ ತೊಗೊಂಡು ಹೋಗಬೇಕಿತ್ತು. ಸೊ ಹಾಗಾಗಿ ಇದನ್ನೆಲ್ಲ ಕೌಂಟ್ ಮಾಡಿ ತೂಕ ಹಾಕಿ ಎಲ್ಲ ರೆಡಿ ಮಾಡಿರ್ತಿದ್ದಾರೆ, ಅಂದರೆ ಬೆಳ ಬೆಳಗ್ಗೆನೇ ಹೋಗಬೇಕಲ್ವ, ಹಾಗಾಗಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching. ನಮಸ್ಕಾರ.